Hi friends, Trendy Talks Kannada YouTube ಚಾನಲ್ಗೆ ಸ್ವಾಗತ. ನೀವೇನಾದರೂ ಚಾನಲ್ ನೋಡ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗಳನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Instagram ಅನ್ನೋದು ಒಂದು ಸುಪ್ರಸಿದ್ಧ ಆ್ಯಪ್ ಆಗಿ ಬೆಳೆದು ನಿಂತಿದೆ ಅಂತಲೇ ಹೇಳ್ಬೋದು. ಎಲ್ಲರ ಮೊಬೈಲ್ನಲ್ಲಿ ಸಾಮಾನ್ಯವಾಗಿ ಇದ್ದೇ ಇರುವಂತಹ ಆ್ಯಪ್ ಇದು. ಇದರಲ್ಲಿ ಎಲ್ಲರೂ ತಮ್ಮ ವಿಡಿಯೋಗಳನ್ನು ಮತ್ತು ಫೋಟೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತಾರೆ. ಇಂತಹ ಒಂದು ಪ್ಲ್ಯಾಟ್ಫಾರ್ಮ್ನಲ್ಲಿ ಎಂತಹ ಮೋಸಗಳಾಗ್ತಾ ಇದ್ದಾವೆ ಅಂತ ಗೊತ್ತಾ? ಇತ್ತೀಚೆಗೆ ನನ್ನ ಫ್ರೆಂಡ್ ಒಬ್ಬರು Instagram ನಲ್ಲಿ ಒಂದು ಡ್ರೆಸ್ಸನ್ನು ಆರ್ಡರ್ ಮಾಡ್ತಾರೆ. ಅದು ಅನನ್ಯಾತ್ ಕ್ಲಾಸ್ ಅನ್ನೋ ಒಂದು ಅಕೌಂಟ್ನಿಂದ. ಡಿಸ್ಪ್ಲೇ ಆಗಿರುವಂತಹ ಡ್ರೆಸ್ಸನ್ನು ನಾವು ವಾಟ್ಸಪ್ಪಲ್ಲಿ ಕಳಿಸಿ ಅಂತ ಅಲ್ಲಿ ಕೊಟ್ಟಿರ್ತಾರೆ. ಸೊ ಅದನ್ನು ಸ್ಕ್ರೀನ್ಶಾಟ್ ಮಾಡ್ಕೊಂಡು ವಾಟ್ಸಪ್ಪಲ್ಲಿ ಕಳಿಸಿದ್ರೆ ಆಗ ನಮಗೆ ಆ ನಂಬರಿಂದ ಒಂದು ರಿಪ್ಲೈ ಬರುತ್ತೆ, ಕ್ವಾಂಟಿಟಿ ಮತ್ತು ಡ್ರೆಸ್ ಸೆಂಡ್ ಮಾಡಿ ಅಂತ. ಸೊ ನಾವು ಡ್ರೆಸ್ನ ಸೆಂಡ್ ಮಾಡಿದಾಗ ಅವರು ಒಂದು ಕ್ಯೂ ಆರ್ ಕೋಡ್ನ ಕಳಿಸ್ತಾರೆ. ಅದಕ್ಕೆ ಪೇಮೆಂಟ್ ಮಾಡಿ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ಅಂತ ಹೇಳ್ತಾರೆ. ಸೊ ನಾವು ಅವಾಗ ಅದಕ್ಕೆ ಪೇಮೆಂಟ್ ಮಾಡಬೇಕಾಗುತ್ತೆ, ಆ ಡ್ರೆಸ್ಸಿಂದ ಎಷ್ಟಿರುತ್ತೋ ಅಷ್ಟು. ಹಾಗೆ ಅವರು ಮೂರರಿಂದ ನಾಲ್ಕು ದಿನಗಳಲ್ಲಿ ನಿಮಗೆ ಡೆಲಿವರಿ ಆಗುತ್ತೆ ಅಂತ ಹೇಳಿರ್ತಾರೆ. ಹಾಗೆ ಡ್ರೆಸ್ಸು ಡಿಸ್ಪ್ಯಾಚ್ ಆದಮೇಲೆ ಆರ್ಡರ್ ಡೀಟೇಲ್ಸು ಮತ್ತು ನಾವು ಡೆಲಿವರಿ ಟ್ರ್ಯಾಕಿಂಗ್ I ಡಿನ ಕಳಿಸ್ತೀವಿ ಅಂತ ಹೇಳ್ತಾರೆ. ಸೊ ಇದೇ ಲಾಸ್ಟ್ ಮೆಸೇಜ್ ಆಗಿರುತ್ತೆ ನಮಗೆ. ನಂತರ ಯಾವುದೇ ಕಾರಣಕ್ಕೂ ಕೂಡ ರಿಪ್ಲೈ ಬರೋದಿಲ್ಲ, ಹಾಗೆ ಡ್ರೆಸ್ ಕೂಡ ಬರೋದಿಲ್ಲ. ನನ್ನ ಫ್ರೆಂಡು ಹತ್ತು ದಿನಗಳ ಕಾಲ ಕಾದ್ಲು, ಆರ್ಡರ್ ಬರಲೇ ಇಲ್ಲ. ನಂತರ ಆರ್ಡರ್ ಎಲ್ಲಿ ಅಂತ ಜೋರಾಗಿ ಕೇಳ್ದಕ್ಕೆ ಅವರು ನಂಬರ್ನ ಬ್ಲ್ಯಾಕ್ ಮಾಡ್ತಾರೆ. ನನ್ನ ಫ್ರೆಂಡ್ Instagram ನಲ್ಲಿ ಮೊದಲು ಸ್ಯಾರೀಸ್ ಬೈ ವರಹಿ ಅನ್ನೋ ಒಂದು ಅಕೌಂಟ್ನಲ್ಲಿ ಸ್ಯಾರಿನ ಆರ್ಡರ್ ಮಾಡಿರ್ತಾಳೆ. ಅದು ಡೆಲಿವರಿ ಕರೆಕ್ಟಾಗಿ ಆಗಿರುತ್ತೆ. ಸೊ ಈ ಅಕೌಂಟ್ನಿಂದನೂ ಕೂಡ ಡೆಲಿವರಿ ಕರೆಕ್ಟಾಗಿ ಆಗ್ಬೋದು ಅನ್ನೋ ಒಂದು ಕಾರಣಕ್ಕೆ ಅನನ್ಯಾತ್ ಕ್ಲಾಸ್ ಅನ್ನೋ ಒಂದು ಅಕೌಂಟಿಂದ ಆರ್ಡರ್ ಮಾಡ್ತಾಳೆ. ಆಮೇಲೆ ಅವಳಿಗೆ ಗೊತ್ತಾಗುತ್ತೆ ಇದೊಂದು ಸ್ಕ್ಯಾಮ್ ಅಂತ. ಇದಾದ್ಮೇಲೆ ಆ ಅಕೌಂಟ್ನ ಕಂಪ್ಲೀಟ್ ಚೆಕ್ ಮಾಡಿದಾಗ ಆಗ ತಿಳಿಯುತ್ತೆ ತನ್ನ ಹಾಗೆ ತುಂಬ ಜನ ಮೋಸ ಹೋಗಿದ್ದಾರೆ ಅಂತ. ಈ ಅಕೌಂಟ್ನ ಚೆಕ್ ಮಾಡಿದಾಗ ಒಬ್ರು ಇಬ್ಬರಲ್ಲ, ತುಂಬಾನೇ ಜನ ಮೋಸ ಹೋಗಿರ್ತಾರೆ. ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನಪ್ಪಾ ಅಂತಂದ್ರೆ, ಈ ಅನನ್ಯಾತ್ ಕ್ಲಾಸ್ ಅನ್ನೋ ಅಕೌಂಟ್ನಲ್ಲಿ ಮುನ್ನೂರ ತೊಂಬತ್ನಾಲ್ಕು ಪೋಸ್ಟ್ಗಳಿದ್ದಾವೆ. ಹಾಗೆ one point two four lakh followers ಇದ್ದಾರೆ. ಹಾಗೆ ಬ್ಲೂ ಬ್ಯಾಡ್ಜ್ ಕೂಡ ಸಿಕ್ಕಿದೆ. ಅಂದರೆ Instagram ಕಡೆಯಿಂದ ಬ್ಲೂ ವೆರಿಫಿಕೇಶನ್ ಬ್ಯಾಡ್ಜಸ್ ಕೂಡ ಸಿಕ್ಕಿದೆ. ಈ ವೆರಿಫಿಕೇಶನ್ ಬ್ಯಾಡ್ಜಸ್ ಸಿಕ್ಕರೆ ಅದು ಅಥೆಂಟಿಕ್ ವೆರಿಫೈಡ್ ಅಕೌಂಟ್ ಅಂತ ಅರ್ಥ ಅಲ್ವಾ? ಇಂತಹ ಒಂದು ಅಕೌಂಟ್ನಲ್ಲಿ ಇಷ್ಟೊಂದು ಓಪನ್ ಸ್ಕ್ಯಾಮ್ ಆಗ್ತಾ ಇದ್ರು ಕೂಡ, ಅಷ್ಟು ಜನ ಕಮೆಂಟ್ ಹಾಕಿದ್ರೂ ಕೂಡ Instagram ಕಣ್ಮುಚ್ಚಿ ಕುಂತಿದೆ ಅಂತಲೇ ಹೇಳ್ಬೋದು. ನನ್ನ ಫ್ರೆಂಡ್ ಕೂಡ ಈ ವೆರಿಫಿಕೇಶನ್ ಬ್ಯಾಡ್ಜ್ನ ನೋಡಿನೇ ಈ ಅಕೌಂಟ್ನ ನಂಬಿದ್ದು. ಆದರೆ ಈ ಥರ ಮೋಸ ಆಗಿದೆ. ಆಮೇಲೆ ನನ್ನ ಫ್ರೆಂಡು ಎಲ್ಲ ಪ್ರೂಫ್ನ ತಗೊಂಡು ಸೈಬರ್ ಸೆಕ್ಯೂರಿಟಿ ವೆಬ್ಸೈಟ್ನಲ್ಲಿ ಕಂಪ್ಲೇಂಟ್ ಮಾಡ್ತಾಳೆ, ನನಗೆ ಎಂಟುನೂರೈವತ್ತು ರು ಮೋಸ ಆಗಿದೆ ಅಂತ. ಅದು ಇನ್ನೊಂದು ಸ್ಟೇಷನ್ ಅಲರ್ಟ್ ಆಗುತ್ತೆ. ಇನ್ನು ಮುಂದಿಂದ ನೀವೇ ಗೆಸ್ ಮಾಡಿರ್ತೀರ ಏನಾಗ್ಬೋದು ಅಂತ. ಸಾಮಾನ್ಯ ಜನರ ಲಕ್ಷ ಲಕ್ಷ ದುಡ್ಡು ಹೋದ್ರೇ ಅದನ್ನ ಕಿವಿ ಕೇಳೋರಿಲ್ಲ. ಇನ್ನು ಎಂಟುನೂರೈವತ್ತು ರು ರಿಕವರಿ ಆಗುತ್ತಾ? ಇದೇ ಫ್ರೆಂಡ್ಸ್ ಆಗ್ತಾ ಇರೋದು, ಐನೂರಲ್ವಾ ಎಂಟುನೂರಲ್ವಾ ಅಂತ ಇವ್ರೇನು ಮಾಡ್ತಾರೆ, ಕಂಪ್ಲೇಂಟ್ ಕೊಟ್ಟರು ಕೂಡ ಏನಾಗಲ್ಲ ಅನ್ನೋ ಒಂದು ಧೈರ್ಯದಿಂದಲೇ ಇವರು ಇಷ್ಟೊಂದು ಓಪನ್ ಆಗಿ ಸ್ಕ್ಯಾಮ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದು.
ಇನ್ನೊಂದು ಬೇಜಾರಾಗೋ ವಿಷಯ ಏನಪ್ಪ ಅಂತಂದರೆ, Instagram ಅವರು ಆ ಫ್ರಾಡ್ ಅಕೌಂಟ್ಗೆ ಬ್ಲೂ ವೆರಿಫಿಕೇಷನ್ನ ಕೊಟ್ಟಿರುವಂತಹದ್ದು. ಇದನ್ನು ನಂಬಿನೇ ಎಷ್ಟೋ ಜನ ಆರ್ಡರ್ ಮಾಡ್ತಾ ಇದ್ದಾರಲ್ವಾ ಫ್ರೆಂಡ್ಸ್. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಇದು ಎಲ್ಲ ನಿಮ್ಮ ಸ್ನೇಹಿತರಿಗೆ ರೀಚ್ ಆಗಲಿ. ನಮ್ಮ ವಿಡಿಯೋ ಇಷ್ಟ ಆದರೆ ವಿಡಿಯೋವನ್ನು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.